ಕೆಲವೊಬ್ಬರು ಡ್ರಿಂಕ್ಸ್ ಮಾಡೋದು ಸರಿ ಅಂತ ಅನ್ಕೊತಾರೆ. ನಾವು ಒಂದು ಕಂಡ್ಕೊಂಡು ಮೊದಲೇ ಫಿಕ್ಸ್ ಆಗಬಾರ್ದು. ಯಾವಾಗಲೂ ಮೈಂಡನ್ನು ಫ್ರೀ ಬಿಡಬೇಕು, ವಿಮರ್ಶಕರಾಗಿರಬೇಕು. ಆವಾಗ ಮಾತ್ರ ಸರಿ ಮತ್ತು ತಪ್ಪನ್ನು ನಾವು ಬಿಡಿಸಿ ನೋಡ್ತೀವಿ. ಒಂದು ವಿಷಯದ ಬಗ್ಗೆ ನಮಗೆ ಕ್ಲಾರಿಟಿ ಸಿಗುತ್ತೆ. ಹಾಗಾದರೆ ಯಾಕೆ ಕುಡಿತಾರೆ ಜನ? ನಾನು ನೋಡ್ದಂಗೆ ಹೇಳ್ತಾರೆ ಕೆಲವೊಬ್ಬರು, ನಿದ್ದೆ ಬರುತ್ತೆ ಕುಡಿದ್ರೆ ಅಂತ ಹೇಳಿ. ಇನ್ನು ಕೆಲವೊಬ್ರು ಹೇಳ್ತಾರೆ, ಇಲ್ಲ ಮೈಕೈ ನೋವು ಹೋಗುತ್ತೆ ಅಂತ ಹೇಳಿ. ಇನ್ನು ಕೆಲವೊಬ್ರು ಹೇಳ್ತಾರೆ, ಮನಸ್ಸಲ್ಲಿ ಏನಾದ್ರು ನೋವುಗಳಿದ್ದರೆ ಹೋಗ್ತವೆ ಅಂತ ಹೇಳಿ. ನೋಡಿ, ಇದ್ರ ಬಗ್ಗೆ ನಾವು ಸ್ವಲ್ಪ ಯೋಚನೆ ಮಾಡೋಣ, ಇದು ಎಷ್ಟರ ಮಟ್ಟಿಗೆ ಸತ್ಯ ಅಂತ ಹೇಳಿ. ನೋಡಿ, ಕುಡಿದ್ರಷ್ಟೇ ನಿದ್ದೆ ಬರುತ್ತೆ ಅನ್ನೋಂಗಿದ್ದಿದ್ರೆ ಪ್ರಪಂಚದಲ್ಲಿ ಎಲ್ಲರೂ ಕುಡಿತಿದ್ರು. ಎಷ್ಟೋ ಜನ ಕುಡಿಯೋದಿಲ್ಲ. ಹಾಗಾದರೆ ಅವರೆಲ್ಲ ನಿದ್ದೆ ಮಾಡ್ತಾ ಇಲ್ವಾ? ಅವರಿಗೆ ನೋವುಗಳು ಮರೆಯೋಕ್ಕಾಗ್ತಾ ಇಲ್ವಾ? ಅವರಿಗೆ ಮೈಕೈ ನೋವೆಲ್ಲ ಹೋಗೋದಿಲ್ವಾ? ನಿಜವಾಗ್ಲೂ ಇದು ನಂಬುವಂಥ ಒಂದು ವಿಷಯನ. ಕೆಲವೊಬ್ರು ಏನು ಮಾಡ್ತಾರೆ, ಇವಾಗ ನೋಡಿ, ಒಬ್ಬ ವ್ಯಕ್ತಿಗೆ ಇನ್ನೊಬ್ಬ ವ್ಯಕ್ತಿ ಬಂದು, ಇಲ್ಲ ಡ್ರಿಂಕ್ಸ್ ಮಾಡಿದ್ರೆ ಚೆನ್ನಾಗಿ ನಿದ್ದೆ ಬರುತ್ತೆ ಅಂತ ಹೇಳಿದ ಅಂದ್ಕೊಳ್ಳಿ. ಈ ವ್ಯಕ್ತಿ ಅದನ್ನು ನಂಬಿ ಇವನು ಕುಡಿಯೋಕ್ಕೆ ಶುರು ಮಾಡ್ತಾನೆ. ಆದರೆ ನಾವು ನೋಡ್ತಾ ಇದ್ದೀವಿ, ಪ್ರಪಂಚದಲ್ಲಿ ಡ್ರಿಂಕ್ಸ್ ಮಾಡದೇ ಇರೋರು ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾರೆ, ಅವರಿಗೆ ಮೈಕೈ ನೋವಿಲ್ಲ, ಏನಿಲ್ಲ, ಎಷ್ಟೋ ನೋವುಗಳನ್ನು ಮರೀತಿದ್ದಾರೆ. ಹಾಗಾಗಿ ಇದು ರೂಢಿಯಿಂದ ಬಂದ ಒಂದು ಮಾತು ಅಂತಲೇ ಹೇಳ್ಬೋದು. ನೋಡಿ, ನೀವು ಅದನ್ನೇನಾದ್ರು ಕುಡಿಯೋಕ್ಕೆ ಶುರು ಮಾಡಿದರೆ ಫಸ್ಟು ನೀವು ಅದನ್ನು ಕುಡಿತೀರ, ಆಮೇಲೆ ಅದೇ ನಿಮ್ಮನ್ನು ಕುಡಿಯುತ್ತೆ. ಒಂದು ಸಲ ದೇಹಕ್ಕೆ ಅಭ್ಯಾಸ ಆಯಿತು ಅಂದರೆ, ಒಂದು ಸಲ ದೇಹಕ್ಕೆ ಅಭ್ಯಾಸ ಆಯಿತು ಅಂದರೆ ನಿಮ್ಮ ಮನಸ್ಸು ಅದನ್ನು ಬೇಡ ಅಂದರೂ ದೇಹ ಅದನ್ನು ಬಿಡೋದಿಲ್ಲ. ಹಾಗಾಗಿ ಯಾವ್ದಾದ್ರು ಒಂದನ್ನು ಅಭ್ಯಾಸ ಮಾಡ್ಕೊತಾ ಇದ್ದೀವಿ ಅಂದರೆ ತುಂಬ ಯೋಚನೆ ಮಾಡಬೇಕಾಗುತ್ತೆ. ಅದಕ್ಕೆ ಕೆಲವೊಬ್ಬರು ಅನ್ಕೊತಾರೆ ಕುಡಿಯೋದನ್ನು ಬಿಡಬೇಕು ಅಂತ ಹೇಳಿ, ಆದರೆ ಅವರಿಗೆ ಆಗ್ತಾ ಇರೋದಿಲ್ಲ. ನೋಡಿ, ಕುಡಿಯೋದನ್ನು ಹೇಗೆ ಬಿಡೋದು? ನನಗನ್ಸಿದ ಕೆಲವೊಂದು ವಿಚಾರಗಳನ್ನು ನಾನು ನಿಮಗೆ ಹೇಳ್ತೀನಿ, ಅವು ನಿಮಗೆ ಉಪಯೋಗ ಆಗ್ಬೋದು.
ವ್ಯಕ್ತಿ ಯಾಕೆ ಕುಡಿತಾನೆ, ಏನಕ್ಕೆ ಕುಡಿತಾನೆ? ಮುಖ್ಯವಾದ ರೀಸನ್ ಏನಂದರೆ ಕಿಕ್ಕು. ಈ ಕಿಕ್ಕಿಂದನೇ ನಿದ್ದೆ ಮಾಡ್ತಾನೆ, ಮೈಕೈ ನೋವೆಲ್ಲ ಮರಿತಾನೆ, ಮನಸ್ಸಲ್ಲಿರೋ ನೋವುಗಳೆಲ್ಲ ಮರಿತಾನೆ ಅಂತ ನಾವು ಹೇಳ್ಬೋದು. ಫಸ್ಟ್ ಆಫ್ ಆಲ್ ಏನಂದರೆ ಕಿಕ್ಕು, ರೈಟ್? ಕಿಕ್ಕಿಗೋಸ್ಕರ ಕುಡಿತಾನೆ. ಈ ಒಂದು ಕಿಕ್ಕು ಎಲ್ಲಿವರೆಗೂ ಇರುತ್ತೆ? 1 ತಾಸು, 2 ತಾಸು, 3 ತಾಸು, 4 ತಾಸು ಬೇಡ, ಇಡೀ ಒಂದು ದಿವಸ ಅಂತ ಇಟ್ಕೊಳ್ಳಿ. ಆಮೇಲೆ ಮತ್ತೆ ಇವನಿಗೆ ಕಿಕ್ ಬೇಕು ಅನಿಸುತ್ತೆ. ಅವಾಗ ಏನು ಮಾಡ್ತಾನೆ? ಮತ್ತು ದುಡ್ಡು ಕೊಡ್ತಾನೆ, ಮತ್ತು ಹೋಗಿ ಅದನ್ನು ಕುಡಿತಾನೆ. ಅಂದರೆ ಕಿಕ್ ಬೇಕು ಅಂದರೆ ಅವನು ಅದಕ್ಕೆ ದುಡ್ಡು ಖರ್ಚು ಮಾಡಲೇಬೇಕು. ನೋಡಿ, ನಾವು ಕಿಕ್ಕು ಅಂದರೆ ಏನು ಅಂದ್ಕೊಂಡಿದ್ದೀವಿ? ಅದು ಕುಡಿದ್ರೆ ಮಾತ್ರ ಬರುತ್ತೆ ಅಂತ ಹೇಳಿ. ನೋಡಿ, ಕಿಕ್ಕು ಅನ್ನೋದು ಇವತ್ತು ಪ್ರತಿಯೊಬ್ಬರು ಒಂದಲ್ಲ ಒಂದು ರೀತಿಯಲ್ಲಿ ಕಿಕ್ಕಲ್ಲೇ ಇರ್ತಾರೆ, ಮತ್ತಲ್ಲೇ ಇರ್ತಾರೆ. ಒಬ್ಬನೇನಾರೋ ಒಂದು ಸಾಧನೆ ಇಟ್ಕೊಂಡ ಅಂದ್ಕೊಳ್ಳಿ, ಮಾಡಬೇಕು ಅಂತ, ಅವನು ಯಾವಾಗಲೂ ಕಿಕ್ಕಲ್ಲೇ ಇರ್ತಾನೆ. ಒಬ್ಬನು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡ ಅಂದ್ಕೊಳ್ಳಿ, ಡಿಸೈಡ್ ಮಾಡಿದ ಅಂದ್ಕೊಳ್ಳಿ, ಆ ಒಂದು ಮನೆ ಕಟ್ಟೋದ್ರಲ್ಲಿ ಅವನು ಯಾವಾಗಲೂ ಕಿಕ್ಕಲ್ಲೇ ಇರ್ತಾನೆ. ಒಬ್ಬನು ದುಡ್ಡು ಮಾಡಬೇಕು ಅಂತ ಅಂದ್ಕೊಂಡ, ಅವನು ಕೂಡ ಯಾವಾಗಲೂ ಕಿಕ್ಕಲ್ಲೇ ಇರ್ತಾನೆ. ನೋಡಿ, ಈ ಒಂದು ಕಿಕ್ಕಿಗೂ ಈ ಒಂದು ಕಿಕ್ಕಿಗೂ ಇರೋ ಒಂದು ವ್ಯತ್ಯಾಸ ಏನು ಅಂದರೆ, ಇದು ಡ್ರಿಂಕ್ಸಲ್ಲಿರೋ ಕಿಕ್ಕು, ಇದು ಅಭ್ಯಾಸದ ಕಿಕ್ಕು ಇದು, ರೈಟ್? ಇದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಏನು ಅಂತಂದರೆ, ಇದಕ್ಕೆ ದುಡ್ಡು ಖರ್ಚು ಮಾಡಬೇಕು, ಇದಕ್ಕೆ ಏನು ಖರ್ಚು ಮಾಡಬೇಕಾಗಿಲ್ಲ. ಆರೋಗ್ಯನ ಹಾಳು ಮಾಡುತ್ತೆ, ಇದು ಆರೋಗ್ಯನ ಇನ್ನೂ ಚೆನ್ನಾಗಿ ಇಡುತ್ತೆ. ಇದು ಬುದ್ಧಿಯನ್ನು ಹಾಳು ಮಾಡುತ್ತೆ, ಇದು ಬುದ್ಧಿಯನ್ನು ಶಾರ್ಪ್ ಮಾಡುತ್ತೆ. ಇನ್ನೊಂದು ಕುಡಿಯೋದ್ರಲ್ಲಿ ಬಹುದೊಡ್ಡ ನಷ್ಟ ಏನು ಅಂತಂದರೆ, ಅದು ವ್ಯಕ್ತಿಯ ಬುದ್ಧಿಯ ಮೇಲೆ ಪರಿಣಾಮ ಬೀಳುತ್ತೆ. ವಿಚಾರ ಮಾಡೋ ಶಕ್ತಿಯನ್ನೇ ಕಳ್ಕೊಂಡು ಬಿಡ್ತಾನೆ ವ್ಯಕ್ತಿ. ಹಾಗಾಗಿ ಇದನ್ನು ಅವಾಯ್ಡ್ ಮಾಡೋದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಒಬ್ಬ ವ್ಯಕ್ತಿ ಲೈಫಲ್ಲಿ ಮುಂದೆ ಬರಬೇಕು ಅಂತಂದರೆ ಅದಕ್ಕೆ ಅವನಿಗೆ ಮೇನ್ ಬೇಕಾಗಿರೋದೇ ಒಂದು ಬುದ್ಧಿಶಕ್ತಿ, ಒಂದು ವಿಚಾರ ಶಕ್ತಿ. ಈ ಡ್ರಿಂಕ್ಸು ಇದನ್ನೇ ಹಾಳು ಮಾಡುತ್ತೆ. ಎಷ್ಟೋ ಜನ ನೋಡಿ, ಮತ್ತಲ್ಲಿರುವಾಗ ಅವ್ರು ಏನು ಯೋಚನೆ ಮಾಡೋದಿಲ್ಲ, ಅವ್ರ ಮನಸ್ಸಲ್ಲಿ ಏನಿದೆಯೋ ಅದನ್ನೇ ಹೇಳೋಕ್ಕೆ ಶುರು ಮಾಡಿಬಿಡ್ತಾರೆ. ಅವ್ರಿಗೆ ಏನು ಅನಿಸುತ್ತೋ ಅದನ್ನೇ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಅವ್ರ ಕಂಟ್ರೋಲಲ್ಲಿ ಅವ್ರು ಇರೋದೇ ಇಲ್ಲ, ತಾಳ್ಮೆನೇ ಇರೋದಿಲ್ಲ, ಯೋಚನೆನೇ ಮಾಡೋದಿಲ್ಲ, ಯೋಚನೆ ಮಾಡೋ ಶಕ್ತಿನೇ ಅವರಲ್ಲಿ ಇರೋದಿಲ್ಲ.
ಹಾಗಾಗಿ ಇದು ಒಂದು ಬಹುದೊಡ್ಡ ವ್ಯಕ್ತಿಯ ಒಂದು ನಷ್ಟ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮಗೆ ಕಿಕ್ ಬೇಕಾ? ಯಾವುದಾದ್ರು ಒಂದು ಒಳ್ಳೆ ಕೆಲಸದಲ್ಲಿ ಬ್ಯುಸಿಯಾಗಿರಿ ಅಷ್ಟೇ. ನಿಮಗೆ ಓದೋ ಅಭ್ಯಾಸ ಇದ್ದರೆ ಓದೋ ಅಭ್ಯಾಸದಲ್ಲಿ ಬ್ಯುಸಿಯಾಗಿರಿ. ನಿಮಗೆ ದುಡ್ಡು ಮಾಡೋದ್ರಲ್ಲಿ ನಿಮಗೆ ಛಲ ಇದೆಯಾ, ದುಡ್ಡು ಮಾಡೋದ್ರಲ್ಲಿ ಬ್ಯುಸಿಯಾಗಿರಿ. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವೆಲ್ಲ ಒಂಥರ ಕಿಕ್ಕು ಇವೆಲ್ಲ, ರೈಟ್? ಇವು ಶಾಶ್ವತ, ಇವು ಪರ್ಮನೆಂಟ್, ಇವು ನಿಮಗೆ ಯಾವಾಗ ಬೇಕೋ ಅದನ್ನು ನೀವು ಇದನ್ನು ತಗೊತಾ ಇರ್ಬೋದು. ಆದರೆ ಡ್ರಿಂಕ್ಸ್ ಆಗಲ್ಲ. ನೀವು ದುಡ್ಡು ಕೊಟ್ಟರೆ ಮಾತ್ರ, ಅದು ಕೆಲವು ಗಂಟೆಗಳ ಮಾತ್ರ. ನಾವು ಸೂಕ್ಷ್ಮವಾಗಿ ಯೋಚನೆ ಮಾಡಿದರೆ ವ್ಯಕ್ತಿಗಳು ಯಾವ ಟೈಮಲ್ಲಿ ಕುಡಿತಾರೆ? ಫ್ರೀ ಇದ್ದಾಗ, ಅಂದರೆ ಆಲ್ಮೋಸ್ಟ್ ಸಾಯಂಕಾಲ ಟೈಮು, ಅಂದರೆ ತಲೆಗೆ ಕೆಲಸ ಇಲ್ಲ ಅಂತ ಅರ್ಥ ಆ ಒಂದು ಟೈಮಲ್ಲಿ. ಅದಕ್ಕೆ ನೀವು ಯಾವಾಗಲೂ ತಲೆಗೆ ಕೆಲಸ ಕೊಡ್ತಾನೇ ಇರಿ. ಬೆಳಗ್ಗೆಯಿಂದ ಸಾಯಂಕಾಲ ಕೆಲಸ ಮಾಡಿದ್ರಾ, ಸಾಯಂಕಾಲ ಆದಮೇಲೆ ಬೇರೆದು ಯಾವುದಾದ್ರೂ ಒಂದು ಒಳ್ಳೆಯ ಅಭ್ಯಾಸ ಇಟ್ಕೊಳ್ಳಿ. ಒಂದು ಓದೋದು ಅಥವಾ ಏನಾದ್ರು ಒಂದು ಡಿಸ್ಕಷನ್ ಮಾಡೋದು, ಫ್ರೆಂಡ್ಸ್ ಹತ್ರ ಹೋಗೋದು, ಈ ಥರ ಕೆಲವೊಂದು ಅಭ್ಯಾಸಗಳನ್ನು, ಒಳ್ಳೆ ಅಭ್ಯಾಸಗಳನ್ನು ಮಾಡ್ಕೊಳ್ಳಿ. ಆಗ ನಿಮಗೆ ಡ್ರಿಂಕ್ಸ್ ಮಾಡಬೇಕು ಅನ್ನೋ ಒಂದು ಯೋಚನೆ ನಿಧಾನಕ್ಕೆ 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 ಕಡಿಮೆಯಾಗುತ್ತೆ. ಒಟ್ಟಿನಲ್ಲಿ ತಲೆಯನ್ನು ಯಾವತ್ತಿಗೂ ಬ್ಯುಸಿಯಾಗಿಡಿ. ಆವಾಗ ನಿಮಗೆ ನೀವು ಕೆಲಸ ಮಾಡ್ತಾ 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 ಸಿಗ್ತಾ ಇರುತ್ತಲ್ಲ ಆ ಒಂದು ಕಿಕ್ಕು, ಅದರ ಮುಂದೆ ಡ್ರಿಂಕ್ಸ್ ಮಾಡೋ ಕಿಕ್ಕು ನಿಮಗೆ ಏನೂ ಅಲ್ಲ ಅನ್ನೋದು ಗೊತ್ತಾಗುತ್ತೆ. ಆರಾಮಾಗಿ ಕೂತ್ಕೊಂಡು ಯೋಚನೆ ಮಾಡಿ, ಅದರ ಬಗ್ಗೆ ಯೋಚನೆ ಮಾಡಿ, ಅದರಿಂದ ಏನು ಲಾಭ ಇದೆ ಅಂತ ಹೇಳಿ. ಫಸ್ಟು ಏನು ಲಾಭ ಇದೆ, ಏನು ನಷ್ಟ ಇದೆ. ಇವಾಗ ನೋಡಿ, ನೀವು ಡ್ರಿಂಕ್ಸ್ ಮಾಡಿದರು ಅಂದರೆ ಮತ್ತಲ್ಲಿರುವಾಗ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ನಿಮ್ಮದೊಂದು ಇಡೀ ಒಂದು ದಿವಸ ಹೋಯ್ತಾ ಅಲ್ಲಿ. ಮತ್ತು ನೀವು ಕುಡಿತಾ ಇದ್ದೀರಾ ಅನ್ನೋದು ಗೊತ್ತಾಯಿತು ಅಂದರೆ ಸಮಾಜದ ಜನ ನೋಡೋ ದೃಷ್ಟಿಕೋನನೇ ಬೇರೆ, ನಿಮ್ಮ ಗೌರವ ಹೋಗುತ್ತೆ ಅಲ್ಲಿ. ಇಂಥ ವಿಷಯಗಳನ್ನು ಆರಾಮಾಗಿ ಕೂತ್ಕೊಂಡು ಯೋಚನೆ ಮಾಡಿ, ನಿಮಗೆ ಗೊತ್ತಾಗುತ್ತೆ ಡ್ರಿಂಕ್ಸ್ ಒಳ್ಳೆಯದಾ ಅಥವಾ ಕೆಟ್ಟದ್ದಾ ಅಂತ ಹೇಳಿ. ನಿಮ್ಮ ಮನಸ್ಸಲ್ಲಿ ಒಂದು ಸಲ ಅದು ತಪ್ಪು, ಅದನ್ನು ನಾನು ಬಿಡಬೇಕು ಅಂತ ಬಂತು ಅಂದರೆ 100% ನೀವು ಅದನ್ನು ಬಿಟ್ಟೇ ಬಿಡ್ತೀರ. ಫಸ್ಟ್ ಅದು ನಿಮ್ಮಲ್ಲಿ ಬರಬೇಕು. ಇಲ್ಲ ಅಂದರೆ ಯಾರು ಏನೇ ಹೇಳಿದರೂ ಕೂಡ, ಯಾರು ಎಷ್ಟೇ ಇವಾಗೇನೋ ಅದೇನೋ ಔಷಧಿ ಕೊಡಿಸ್ತಾ ಇದ್ದಾರೆ, ಯಾರು ಎಷ್ಟೇ ಔಷಧಿ ಕೊಡಿಸಿದ್ರೂ ಕೂಡ ನೀವು ಅದನ್ನು ಬಿಡೋದಿಲ್ಲ. ಫಸ್ಟ್ ಅದು ನಿಮ್ಮಲ್ಲಿ ಬರಬೇಕು, ನಿಮ್ಮ ಮನಸ್ಸಲ್ಲಿ ಬರಬೇಕು.